ಹಾಯ್, ಹಲೋ, ನಮಸ್ತೆ. Welcome back to my Mamatha N P M YouTube channel. ಇವತ್ತು ಅರ್ಲಿ ಮಾರ್ನಿಂಗ್ ಎಲ್ಲರೂ ಒಂದು ಟ್ರಿಪ್ ಹೋಗಿದ್ದು ಬರೋಣ, ಚೇಂಜ್ ಓವರ್ ಇರುತ್ತೆ ಅಂತ ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತೀವಿ ಅಂತ ಆ, ಹೋಗ್ತಾ ಹೇಳ್ತೀನಿ. ಇನ್ನು ಟಿಫನ್ ಕೂಡ ಆಗಿಲ್ಲ. ಟೈಮ್ ಎಂಟು ಗಂಟೆಗೆ ಹೊರಡ್ಬೇಕಂತ ಅಂದ್ಕೊಂಡಿದ್ವಿ, ಬಟ್ ಆಗಿಲ್ಲ, ಎಂಟೂವರೆ ಆಗೋಗಿದೆ ಇವಾಗಲೇ. ಇವಾಗ ನನ್ನ ಹಸ್ಬೆಂಡ್ ಅವ್ರ ಅಮ್ಮನ ಕರ್ಕೊಂಡು ಬರೋಕ್ಕೆ ಹೋಗಿದ್ದಾರೆ. ಅವ್ರು ಬಂದ ತಕ್ಷಣವೇ ಹೊರಟ್ಬಿಡ್ತೀವಿ. ಬ್ಯೂಟಿಫುಲ್ ಸ್ಪಾಟ್ ತೋರಿಸ್ಕೊಡ್ತೀನಿ, ಬನ್ನಿ.
ಇನ್ನೂ ಚೆನ್ನಾಗದ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರ ಅಂತ ಬಿಡಲ್ಲ, ಆಮೇಲೆ ಅಲ್ಲಿ ಹೋಗ್ಬೋದು.
ಇದು ಮಧ್ಯರಂಗ ಅಂತ. ಅಂದ್ರೆ ಇದಕ್ಕೆ ಮೂರ್ನಾಲ್ಕು ವ್ಯೂ ಪಾಯಿಂಟ್ ಇದೆ ಸಪ್ರೇಟ್ ಸಪ್ರೇಟ್ ಆಗಿ. ಇದು ಬ್ರಿಡ್ಜ್ ಸೈಡ್ ಇರೋದು. ಆ, ಇಲ್ಲಿಗೆ ಇವಾಗ ಒಳಗಡೆ ಬಿಡ್ತಾ ಇಲ್ವಂತೆ, ತುಂಬಾ ಆಳ ಇದೆ ಅಂತ ಅಂದ್ಬಿಟ್ಟು ಯಾರನ್ನೂ ಬಿಡಲ್ಲ. ಈಚೆ ಆ, ಇರ್ತಾರೆ, ಪೊಲೀಸ್ ಕಾಯ್ಕೊಂಡಿರ್ತಾರೆ. ಬಟ್ ಅವತ್ತು ಹತ್ತು ಗಂಟೆ ತನಕ ಇರಲಿಲ್ಲ ಪೊಲೀಸು. ಸೊ ಒಳಗಡೆ ನಮಗೂ ಗೊತ್ತಿರಲಿಲ್ಲ ಒಳಗಡೆ ಬಿಡಲ್ಲ ಅಂತ. ಅವ್ರು ಬಂದಮೇಲೆ ಗೊತ್ತಾಗಿದ್ದು. ಸುಮ್ಮನೆ ಹೋಗಿ ನೋಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಆ, ತಿಂಡಿ ಕೂಡ ಆಗಿರ್ಲಿಲ್ವಲ್ಲ, ಅಲ್ಲೇ ಕೂತ್ಕೊಂಡು ತಿಂಡಿ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡು ತಿಂಡಿ ತಿನ್ಕೊಂಡ್ವಿ. ಇಲ್ಲೇ ಇನ್ನೊಂದು ವ್ಯೂ ಪಾಯಿಂಟ್ ಕೂಡ ಇದೆ, ಬಟ್ ಅಲ್ಲಿ ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಬಟ್ ಅಲ್ಲಿ ಬಿಡ್ತಾ ಇರಲಿಲ್ಲ. ಸದ್ಯಕ್ಕೆ ಇಲ್ಲಾದರೂ ಬಿಟ್ರಲ್ಲ ಅಂತ ಅಂದ್ಬಿಟ್ಟು, ಬಿಟ್ಟರು ಅನ್ನೋದಕ್ಕಿಂತ ಹೆಚ್ಚಾಗಿ ಯಾರೂ ಇರಲಿಲ್ವಲ್ಲ, ಸದ್ಯ ಎಲ್ಲಾದರೂ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಒಳಗೆ ಹೋದ್ವಿ. ಇಲ್ಲಿಗೆ ಜಾಸ್ತಿ ಜನನ ಅಲೋ ಮಾಡಲ್ಲ ಅಲ್ವಾ, ಅದರಿಂದ ಏನೋ ಗೊತ್ತಿಲ್ಲ, ಫುಲ್ ಪ್ಲೇಸ್ ಫುಲ್ ಕ್ಲೀನಾಗಿದೆ. ನೀರು ಕೂಡ ಎಷ್ಟು ತಿಳಿಯಾಗಿತ್ತು ಅಂತ ಅಂದರೆ ಒಂದು ಸ್ವಲ್ಪನೂ ಅಲ್ಲೆಲ್ಲೂ ಗಲೀಜು ಅನ್ನೋದೇ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು.
ವ್ಯೂ ಅಂತೂ ಸಖತ್ತಾಗಿದೆ. ಆಕ್ಚುಲಿ ಈ ಸ್ಪಾಟ್ಗೆ ಬರ್ಬೇಕಂತ ನಾವೇನ್ ಅನ್ಕೊಂಡಿರ್ಲಿಲ್ಲ, ಗೊತ್ತಿಲ್ಲದೆ ಬಂದ್ವಿ. ಬಟ್ ಸೂಪರ್ ಆಗಿದೆ ಎಲ್ಲಾನು. ಹಾಗೆ ಬಂದು ಒಂದು ಫೋಟೋ ತಗೊಂಡ್ವಿ, ಒಂದಷ್ಟು ಫೋಟೋ ಶೂಟ್ ಮಾಡಿಸ್ಕೊಂಡ್ವಿ. ಇವಾಗ ಹಿಂಗೆ ಇಲ್ಲೇ ತಿಂಡಿ ತಿನ್ಕೊಂಡು ಹೋಗ್ಬಿಡೋಣ ಅಂತ ಅನ್ಕೊಂಡ್ವಿ, ಯಾಕಂದ್ರೆ ತುಂಬಾ ಚೆನ್ನಾಗಿದೆ, ನೀರ್ ಕೂಡ ಇದೆ, ಆ ಒಂಥರ ಚೆನ್ನಾಗಿರುತ್ತೆ, ನೇಚರಲ್ಲಿ ಎಂಜಾಯ್ ಮಾಡ್ಕೊಂಡು ತಿನ್ಬೋದು ಅಂತ. ಸೊ ಇಲ್ಲಿ ತಿನ್ಕೊಂಡು ನೆಕ್ಸ್ಟು ಬರ್ಚುಕ್ಕಿಗೆ ಹೋಗ್ತೀವಿ. ಆ ಇಲ್ಲಿ ಹತ್ತು ಗಂಟೆ ಮೇಲೆ ಏನೋ ನಿಲ್ಸಂಗಿಲ್ವಂತೆ ಗಾಡಿ, ಇವಾಗ ಹೇಳಿದ್ರು, ನಮಗೂ ಗೊತ್ತಿರ್ಲಿಲ್ಲ. ಸೊ ನೀವು ಬರೋದಿದ್ರೆ ಅರ್ಲಿ ಮಾರ್ನಿಂಗ್ಗೆ ಹೊರಟು ಬಂದ್ಬಿಡಿ. ಹತ್ತು ಗಂಟೆ ಒಳಗಡೆ ಈ ಪ್ಲೇಸ್ನ ನೋಡ್ಕೊಂಡು ಇಲ್ಲಿಂದ ಹೊರಟ್ಬಿಡ್ಬೇಕು.
ಎಲ್ಲರೂ ಮುಂದ ಸ್ಟ್ಯಾಂಡ್ ಸ್ಟ್ಯಾಂಡ್ ಉಂಟು ಇಲ್ಲಿ ಮಡಗಿದ್ರ ಅಲ್ವಾ?
ಹಾ. ಹ್ಮ್.
ಅಲ್ಲೇ ಇವಾಗ ಬಿಸ್ಕೆಟ್ ಹಾಕೋದು ಎಲ್ಲ ಫೋಟೋ ಅವ ತಗೊಡು ಅಂತ ಅಷ್ಟೇ ಪಾಪ.
ಹಾ, ಓಪನ್ ಮಾಡಿ.
ಕ್ಯಾಮ್ರಾಮನ್ಗೆ ಹಂಗನ್ಬಿಟ್ರೆ
ಕೂತ್ಕೊಳ್ಳಲ್ಲ, ಉಂಟ್ಕೊಳ್ಳೋದನ್ನ ಸುಮ್ಮನೆ.
ನೀ ತೊಳ್ಕೊಳ್ಳೆ ಫೋಟೋನ.
ಪನ್ನೀರ್ ಪಲಾವ್.
ಕಮ್ಮೋ ಅಂತದ. ಕವಿರಾಯ
ನಿಂದು ಸೇರ್ತಾಕಿಯೋ?
ಒಂದೇ ಒಂದೇ.
ಈರುಳ್ಳಿನೆಲ್ಲ ಈಗ ಸಾಕಂದ್ರೆ ಹಂಗೆ ಬಂದ್ರೆ ಕಟ್ ಮಾಡ್ಕೊಡ್ಲಾ?
ಅದ್ ಮುಚ್ಚಿ ಆರೋಯ್ತದೆ. ಅದ್ ಮುಚ್ಚಿ ಚಂದ ಉಂಟ.
ಸೂಪರ್ ಆಗಿದೆ. ಆಕ್ಚುಲಿ ಇಲ್ಲಿ ಏನ್ ತಿಂತೀವಿ ಅನ್ನೋಕ್ಕಿಂತ ಈ ವ್ಯೂ ನೋಡ್ತಾ ತಿಂತಾ ಇರೋದು ಒಂಥರ ಮಜಾ.
ಗಾಳಿ ಬರ್ತಾ.
ಆ
ಸಾವ್ ತಗೋಬೇಕಪ್ಪ ನಿಮ್ಗೆ. ಹಂಗೆ ಬಂದೀನಿ ಸಾವ್.
ಇಲ್ಲಿ ಹೋಗ್ಬೋದು, ಇಲ್ಲಿ ಇಲ್ಲಿ ಕಾಲಿಡ್ಬೋದು, ಅಲ್ಲಿ ಬಂಡೆ ಐತೆ. ಏ ತೆಗಿಬೇಡ,
ಕಾರೊಳಗೆ ಫುಲ್ ಎಳಕಿರಕತ್ತ.
ನೀರು ಇದಾಯ್ತ.
ಶೂ ಬಿಟ್ಬಿಟ್ಟಲ್ಲ ಹಾಕೋ.
ಹಾ.
ಕೈ
ಮಧ್ಯರಂಗದ ಇನ್ನೊಂದೆರಡು ವ್ಯೂ ಪಾಯಿಂಟ್ ಇದೆ ಅನ್ನಲ್ವಾ, ಅದರಲ್ಲಿ ಒಂದು ಇದು. ಬಟ್ ಇಲ್ಲಿ ತುಂಬಾ ನೀರ್ ಬಂದಿರೋದ್ರಿಂದ ಆ, ನೋಡಿ ಒಳಗಡೆ ಯಾರನ್ನೂ ಬಿಡ್ತಾ ಇಲ್ಲ. ಅಲ್ಲಿ ಮನೆಯವರಷ್ಟೇ ಒಂದಿಬ್ರು ಅಲ್ಲಿರೋದು.
ಅಲ್ಲೋಗಿ
<laughs>
ಅವರೇ ತಿಂಡಿಲಿ ಹೋಗಿ ನಮ್ಮ ತಗೊಳ್ಳಲ್ಲ. ನಾನು ಹೊರಗೆ ಹೋಗುವೆ, ಊರ ಸುತ್ತಿ ನೋಡುವೆ.
ಯಾರಿಗೂ ಕಾಣದ ಪ್ರೀತಿ ಇದು, ಇದು ಎದೆಯೊಳಗೆ ಹುಳ ಹುಳ.
ಈಗ ನಾವು ಬಂದಿರೋದು ಬರ್ಚುಕ್ಕಿಗೆ. ಇಲ್ಲಿ ನಾವು ಟಿಕೆಟ್ ತಗೋಬೇಕು, ಈವನ್ ವೆಹಿಕಲ್ಗೂ ತಗೋಬೇಕು, ನಮಗೂ ಕೂಡ ತಗೋಬೇಕು. ಕಾರ್ಗೆ ಫಾರ್ಟಿ ರುಪೀಸ್ ಏನೋ ತಗೊಂಡ್ರು, ಇಲ್ಲಿ ಫಿಫ್ಟಿ ರುಪೀಸ್ ಇಸ್ಕೊಂಡ್ರು. ಪರ್ ಹೆಡ್ ಟೆನ್ ಅನ್ಸುತ್ತೆ ಇವಾಗ.
ಸ್ವರ್ಗ ಗೈಸ್, ಸ್ವರ್ಗ.
ಈ ಕಡೆಗೆ ಹೋಯ್ಸಿ ಬಾ ಅವಿ.
ಇವಾಗ ನೆಕ್ಸ್ಟ್ ನಾವು ಆ ಗಗನ್ ಚುಕ್ಕಿಗೆ ಹೋಗ್ತಾ ಇದೀವಿ. ಆ ಬರಚುಕ್ಕಿ ನೋಡಾಯ್ತು. ಸೊ ಇವಾಗ ಗಗನ್ ಚುಕ್ಕಿಗೆ ಹೋಗ್ತೀವಿ. ಅಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ಅನ್ಕೊಂಡಿದೀವಿ. ಸೊ ಅಲ್ಲೋಗಿ ಮೀಟ್ ಆಗೋಣ. ಹಾ, ದರ್ಗಾ ವ್ಯೂ ಪಾಯಿಂಟ್ ಅಲ್ಲಿ ನೋಡೋದ್ನ ಇಲ್ಲೂ ನೋಡೋದು ಹತ್ರದಿಂದ. ಅಲ್ಲಿ ನೋಡಿದ್ವಲ್ಲ ಅದೇ ತರ ಇಲ್ಲುವೆ ಅಷ್ಟೆ. ಈಗ ಅದ್ ನೋಡಿದ್ವಲ್ಲ ಅದೇ ಜಲಪಾತ, ನಿಂತ್ಕೊಂಡ್ ನೋಡೋ ಸ್ಥಳ ಬೇರೆ ಅಷ್ಟೆ.
ನಾವು ಫಸ್ಟ್ ಗಾಡಿ ಬಂದಿದ್ದು ಇಲ್ಲೇ, ಇಲ್ಲಿಂದ ಇಲ್ಲಿ ನಡ್ಕೊ ಹೋಗಿದ್ ನಾವು.
ಹಾ
ಹೆಣ ಎತ್ತ ಬರ್ತಾ ಇದ್ರು ಮೇಲಕ್ಕೆ, ಇದೇ ದರ್ಗಾ.
ಹಾ ಹಾ ಅದೇನೋ ಕನ್ನಡಕ ಬಡ್ದೋಯ್ತು ಅಂದಲ್ಲ.
ಹಾ, ಇಲ್ಲಿ.
ಇದು ಗಗನ್ ಚುಕ್ಕಿದು ಫಸ್ಟ್ ವ್ಯೂ ಪಾಯಿಂಟು. ಅಂದರೆ ಈ ಕಡೆಯಿಂದ ಅಷ್ಟಾಗಿ ನಿಂತ್ಕೊಂಡು ನೋಡೋಕ್ಕೆ ಸ್ಪೇಸ್ ಇಲ್ಲ, ಅಷ್ಟು ಕ್ಲಿಯರಾಗಿ ಕೂಡ ಕಾಣಲ್ಲ, ಸ್ವಲ್ಪ ಚಿಕ್ಕದಂಗೆ ಅನಿಸುತ್ತೆ ಅಷ್ಟೇ. ಇಲ್ಲಿಂದ ನಾವಿವಾಗ ಹೋಗ್ಬೇಕಿರೋದು ಅಲ್ಲಿ ಆಪೋಸಿಟ್ ಕಾಣಿಸ್ತಾ ಇದೆ ನೋಡಿ, ಈ ವ್ಯೂ ಪಾಯಿಂಟಿಗೆ ಬರ್ಬೇಕು ನಾವಿವಾಗ. ಇಲ್ಲಿಂದ ಹೊರಡ್ತೀವಿ. ಆ್ಯಕ್ಚುಲಿ ಇದನ್ನ ನಾವು ನೋಡಿರಲಿಲ್ಲ ಯಾವ ಸರಿ ಬಂದಾಗ್ಲೂ, ಅದಕ್ಕೆ ಒಂದ್ಸರಿ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿಂದ ಹೇಗೆ ಕಾಣುತ್ತೆ ವ್ಯೂ ಅಂತ. ಚೆನ್ನಾಗಿತ್ತು, ಬಟ್ ಆದರೂ ಎದುರುಗಡೆಯಿಂದ ನೋಡಿದಾಗ ಇನ್ನೂ ಸಖತ್ತಾಗಿರುತ್ತೆ. ಇಲ್ಲಿ ಸ್ವಲ್ಪ ಹೊತ್ತಿದ್ದು ನೋಡಿಕೊಂಡು ಇವಾಗ ನೆಕ್ಸ್ಟು ಆ ವ್ಯೂ ಪಾಯಿಂಟ್ಗೆ ಹೊರಟ್ವಿ.
ಈ ಬಿಟ್ಟು ಇನ್ಯಾವುದೇ ಇದ್ರು ಏನಾಗೈತೆ ಏನಾಗೈತೆ ಎಲ್ಲ ಕಲ್ಲುಗಳು ಒಂದೇ ಗಿಡದ.
ಗಗನಚುಕ್ಕಿ ಆ, ಅಂದ್ರೆ ಬ್ಲಫ್ ಆರ್ ಶಿವನ ಸಮುದ್ರ ಅಂತ ಕೂಡ ಕರೀತಾರೆ. ಆ, ಕೆಲವ್ರಿಗೆ ಒಂದೊಂದು ಹೆಸರಲ್ಲಿ ಹೇಳಿದ್ರೆ ಒಬ್ಬೊಬ್ರಿಗೆ ಅರ್ಥ ಆಗತ್ತೆ, ಎಲ್ಲ ಕೂಡ ಒಂದೇನೆ. ಗಗನಚುಕ್ಕಿಲಿ ಯಾವುದೇ ರೀತಿ ಪಾರ್ಕಿಂಗ್ ಚಾರ್ಜಸ್ ಇಲ್ಲ, ಜೊತೆಗೆ ಎಂಟ್ರಿ ಫೀಸ್ ಕೂಡ ಇಲ್ಲ, ಫುಲ್ ಫ್ರೀನೇ ಇಲ್ಲಿ. ಬರ್ಚುಕ್ಕಿಲಿ ಅಷ್ಟೇನೆ ನೀವು ಚಾರ್ಜ್ ಪೇ ಮಾಡಬೇಕಾಗತ್ತೆ. ಸೊ ಗಗನಚುಕ್ಕಿಗೆ ಬಂದ್ವಿ. ಆ, ಈ ವ್ಯೂ ಪಾಯಿಂಟಲ್ಲಂತೂ ನೋಡೋದು ಇದೆಯಲ್ಲ, ನಿಜವಾಗ್ಲೂ ನೀವು ಎಲ್ಲೂ ಎಕ್ಸ್ಪೀರಿಯನ್ಸ್ ಮಾಡಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆ, ಇವಾಗಂತೂ ನೀರು ಜಾಸ್ತಿನೇ ಇದೆ. ಬಟ್ ಇವಾಗ ಮೂರ್ನಾಲ್ಕು ದಿನದಲ್ಲಿ ಒಬ್ರು ಡ್ರೋನ್ ವ್ಯೂ ಅಂತ ಹಾಕಿದ್ರು, ಅದ್ರಲ್ಲಿ ಕಾಣಿಸೋ ಅಷ್ಟು ನೀರೇನು ನನಗೆ ಫೀಲ್ ಆಗ್ಲಿಲ್ಲ, ಆ, ಸ್ವಲ್ಪ ಕಡಿಮೆ ಆಗಿರ್ಬೋದೇನೋ, ಬಟ್ ಸ್ಟಿಲ್ ಜಾಸ್ತಿನೇ ಇದೆ. ಆ, ಒಂಥರ ಖುಷಿ ಆಯ್ತು ನೋಡೋದಕ್ಕೆ. ನಾನ್ ನಾನ್ ಲಾಸ್ಟ್ ಟೈಮ್ ಎಲ್ಲ ಬಂದಿದ್ದಾಗ ಇಷ್ಟೊಂದು ಇಷ್ಟು ಕೂಡ ನೀರಿರ್ಲಿಲ್ಲ, ತುಂಬಾ ಕಡಿಮೆ ಇತ್ತು. ಈ ಸರಿ ಜಾಸ್ತಿ ಇದೆ ಅಲ್ವಾ, ಸೊ ಖುಷಿನೇ. ಇಲ್ಲಿ ಕೋತಿಗಳು ಜಾಸ್ತಿ ಇರೋದು. ಆ, ಇದೇ ನಮ್ಮನ್ನ welcome ಮಾಡ್ತಾ ಇದೆ. ಆಕ್ಚುಲಿ ಇಲ್ಲಿ ಕೋತಿಗಳನ್ನ ನಾನು ಏನಕ್ಕೆ ವಿಡಿಯೋ ಮಾಡ್ಕೋಬೇಕಂತಂದ್ರೆ ನಮ್ಮ ಆಂಟಿಗೋಸ್ಕರನೇ ಮಾಡ್ಕೋಬೇಕು, ಅವ್ರಿಗೆ ತುಂಬಾನೇ ಇಷ್ಟ. ಆ್ಯಂಡ್ ನಾವ್ ಎಷ್ಟೇ ಚಾರ್ಜಸ್ ಪೇ ಮಾಡ್ಲಿ ಮಾಡದೇ ಇರ್ಲಿ, ಈ ತರ ಕೂತ್ಕೊಂಡು ನೋಡೋ ಅಂತ ಅದೃಷ್ಟ ಕೋತಿಗಳಿಗೆ ಮಾತ್ರನೇ ಇರೋದು ಅನ್ಸುತ್ತೆ. ಮುಂಚೆ ಇಷ್ಟೊಂದೆಲ್ಲ ಕ್ಲೀನ್ ಸ್ಪೇಸ್ ಎಲ್ಲ ಇರ್ಲಿಲ್ಲ ಕೂತ್ಕೊಂಡು ನೋಡೋದಕ್ಕೆ, ಇವಾಗ ಮಾಡಿದ್ದಾರೆ, ಚೆನ್ನಾಗಿದೆ. ಇವಾಗ ಎಷ್ಟು ಜನ ಹೋದ್ರುನು ಆರಾಮ್ಸೆ ಕೂತ್ಕೊಂಡು ನೋಡ್ಬೋದು. ನನ್ನ ಪರ್ಸ್ನಲ್ ಸಜೆಷನ್ ಏನಂತಂದ್ರೆ, ವೀಕೆಂಡ್ಸಲ್ಲಿ ಹೋಗಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನೀವು ಅದನ್ನ ಫೀಲ್ ಮಾಡ್ಬೇಕಂತಂದ್ರೆ ವೀಕ್ ಡೇಸಲ್ಲಿ ಹೋದ್ರೇನೆ ಬೆಟರ್ ಅಂತ ಅನ್ಸುತ್ತೆ. ನೋಡಿ, ವೀಕ್ ಡೇಸಲ್ಲ ವೀಕ್ ಡೇಸಲ್ಲೇನೆ ಇಷ್ಟೊಂದು ಜನ ಇದ್ದಾರೆ, ಇನ್ನು ವೀಕೆಂಡ್ಸಲ್ಲಿ ಎಷ್ಟು ಜನ ಇರಬೇಡ.
ಅಲ್ಲಿ ಕಾಣ್ತಾ ಪವರ್ ಪ್ಲಾಂಟ್.
ಅದ್ರ ಪಕ್ಕದಲ್ಲೂ ಸಖತ್ ಬರ್ತದಲ್ವಾ ನೀರು?
ಹಾ,
ಅದ್ರ ಪಕ್ಕದಲ್ಲೂ ಸಖತ್ ಬರ್ತದ ನೀರಲ್ವಾ?
ಆ ಫೋರ್ಸ್ಗೆ ತಾನೇ ಉತ್ಪತ್ತಿ ಆಗೋದು.
ಜ್ಯೂಸ್.
ಕರೆಂಟ್ ಉತ್ಪತ್ತಿ ಆಗುತ್ತಲ್ಲಮ್ಮ. ಹಾ, ಅಲ್ಲಿಂದ ನೀರು ಫೋರ್ಸ್ ಆಗಿ ಬೀಳುತ್ತಲ್ಲ.
ಕಬ್ಬನ್ ಜ್ಯೂಸ್ ಎಷ್ಟು ಹೋಯ್ತದೆ?
ಹಾ
ಕಬ್ಬನ್ ಜ್ಯೂಸ್.
ಕಬ್ಬನ್ ಜ್ಯೂಸ್ ಅಂತೆ.
ಅಲ್ವಾ, ಹಂಗೆ ಕಾಣ್ತಾ ಅದ
ಇಲ್ಲಿ ತೆಗಿ.
ಸರಿ ಕವ ಸಾಕಾಚಿನ್.
ಸೊ ಇಲ್ಲೆಲ್ಲ ಬಂದರೆ ನಿಮಗೆ ಊಟ ತಿಂಡಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಇನ್ಫ್ಯಾಕ್ಟ್ ಜಾಸ್ತಿ ಹೋಟೆಲ್ಸ್ ಕೂಡ ಇಲ್ಲ. ಆದ್ರಿಂದ ನಾವು ಬೆಳಗ್ಗೆನೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡು ಬಂದಿದ್ವಿ. ಬಂದು ಇಲ್ಲಿ ಮತ್ತೆ ತಿಂಡಿ ತಿನ್ಕೊಂಡು ಮತ್ತೆ ಹೋದ್ವಿ.
ಏನು?
ಎಲ್ಲಿದೆ ಇದು?
ಇಬ್ರಿಗೂ ಖುಷಿ ಆಯ್ತಾ?
ಹಾ, ಖುಷಿ ಆಯ್ತು.
ಖುಷಿ ಆಯ್ತು. ಎಷ್ಟ್ ಖುಷಿ ಆಯ್ತು?
ಮಸ್ತ್ ಮಾತಾಡ್ಕೊ ಕೂತ್ಕೊಂಡು ಅದೇ ಖುಷಿ ಆಯ್ತು.
ಅದು ಯಾವ್ದೋ ಇವಳು ಹೇಳ್ತಾಳಲ್ಲ
ತುಂಬಾ ತುಂಬಾ ಖುಷಿ ಆಯ್ತು.
ತುಂಬಾ ಜಾಸ್ತಿ ಖುಷಿ ಆಯ್ತಾ?
ಜಾಸ್ತಿ.
ತುಂಬಾ ಜಾಸ್ತಿ ಖುಷಿ ಆಯ್ತು.
ಸುಮಾರು ದಿನದಿಂದ ಒಟ್ಟಿಗೆ ಕೂತ್ಕೊಂಡ್ ಮಾತಾಡಿರ್ನಿಲ್ವಲ್ಲ, ಇವತ್ತು ಗಂಟ್ ಗಂಟ್ಲ ಕೂತ್ಕೊಂಡ್
ಹಾ
ಇವತ್ತಿಬ್ರು ಒಟ್ಟಿಗೆ ಸೇರಿವಲ್ಲ,
ಮಾತಾಡ್ದು.
ಹಾ
ಎಲ್ಲ ಒಟ್ಟಿಗೆ ಸೇರಿವಲ್ಲ ಇವತ್ತು ಸಖತ್ ಮಾತಾಡಿವಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದ್ ಕೂತ್ಕೋಬೇಕು ಅಂತಿತ್ತು.
ಇನ್ನು ಅಲ್ಲೇ ಇರ್ಬೇಕು ಅನಿಸ್ತಿತ್ತು.
ನೆಕ್ಸ್ಟ್ ಎಲ್ಲ ಫುಲ್ ಫ್ಯಾಮಿಲಿನೇ ಬಂದ್ಬಿಡೋಣ, ಅವಾಗ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲರೂ ಸೇರ್ಕೊಂಡ್ ಮಾತಾಡ್ಕೊಂಡ್, ಎಲ್ರು ಸೇರ್ಕೊಂಡ್ ಆಟ ಆಡ್ಕೊಂಡ್ ಹೋಗ್ಬೋದು.
ಅದಕ್ಕೆ ಆಂಟಿನೂ ಬಂದಿರ ಇನ್ನೂ
ಹಾ,
Yes, for study
ಚೆನ್ನಾಗಿರೋದು ಇವತ್ತು ಅಲ್ವಾ?
ಚೆನ್ನಾಗಿರೋದು. ಹ್ಮ್, ಆನೆ.
So வந்து டூ டூ ஹவர்ஸ் மட்டும்தான் நீங்கள் வந்து பார்த்தீங்கன்னா.
ಮ್ಯೂಟ್ ಹಾಕಿ, ಮ್ಯೂಟ್ ಮ್ಯೂಟ್, ಕಾಪಿ ರೈಟ್ ಬರ್ತದ ನಂಗೆ.
ಹ್ಮ್.
ಅದಕ್ಕೆ ನಾನು ಅನ್ಕೊಂಡು ಸುಷ್ಮಾ ಆಂಟಿ ಬಂದಿರಿ ಇನ್ನೂ ಎಷ್ಟು ಚೆನ್ನಾಗಿರೋದು ಅಂತ ಅನ್ಕೊಂಡ್
ಹ್ಮ್, ಅಲ್ಲಿ ಸುಷ್ಮಾ ಆಂಟಿ ಅವ್ರು ಎಲ್ಲಾರು ಬರ್ಬೇಕು, ಇಲ್ಲಿ ಮಹೇಶ್ವರಿ ಮಕ್ಳು ಅವ್ರುಗಳು ಎಲ್ಲ ಬಂದ್ಬಿಟ್ರೆ
ಹಾ, ನೋಡಿ ಚಿಕ್ಕ ಚಿಕ್ಕ ಪಾಪನ
ಎಲ್ಲ ಫುಲ್ ಫ್ಯಾಮಿಲಿನೇ ಒಂದ್ಸತಿ ಪ್ಲಾನ್ ಮಾಡ್ಕೊಂಡ್ ಬಂದ್ಬಿಡೋಣ.
ಪಾಪನ್ನೆಲ್ಲ. ಹಾ, ಪಾಪನು ಆಟ ಆಡಿಸ್ಕೊಂಡು.
ಹ್ಮ್ ಇಬ್ರೇ ಎದ್ದೆ ಬರ್ಬೇಕು.
ಫೋನ್ ಮಾಡಿದ್ರು, ಫೋನ್ ಮಾಡಿದ್ರ ಎಲ್ಲಿದ್ದಾರೆ ಅಂತ ಅಲ್ಲೇ ಇರಿ ಬರ್ಬೇಡಿ ಅಂದ್ರು.
ನಮ್ಮ ಅತ್ತೆ ಕೂತಿದ್ದಿಲ್ವಲ್ಲ, ನೀವು ತಾನೇ ಕರ್ಕೊಂಡ್ಬಂದಿದ್ದು.
ಇಲ್ಲೇ ಉಳ್ಕೋತೀವಿ ಅನ್ಬೇಕಿತ್ತು ನಾವು.
ಇಲ್ಲೇ ಉಳ್ಕತ್ತೀವಿ ಅಂತಂದು,
ಹಾಗಂದ್ರೆ ಇಲ್ಲೇ ಉಳ್ಕತೀವಿ ಅಂದೆ ಕೇಳು ನಿಮ್ಮ ಅಮ್ಮನ್ನ.
ಇಲ್ಲೇ ಉಳ್ಕತ್ತೀವಿ, ಇವತ್ತು ಬರಲ್ಲ.
ನಾವೆಲ್ಲ ಊರಿಗೆ ಹೋಗಿದ್ರೆ ಇವ್ರಿಬ್ರು ಇಲ್ಲೇ ಮಾತಾಡ್ತಾ ಕೂತಿರೋರು ಅನ್ಸುತ್ತೆ.
ಅವ್ರಿಗೆ ಹೆಂಗೆ ಗೊತ್ತಾ, ಈಗ ಮದ್ವೆಗೆ ಹೋಗಿದ್ ಬರ್ತೀವಿ, ಅಂಗಡಿಗೆ ಹೋಗಿದ್ ಬರ್ತೀವಿ, ಹಿಂಗ್ ಹೋಗಿದ್ ಬರ್ತಾರೆ, ಹಿಂಗ್ ಹೋಗಿದ್ ಬಂದ್ಬಿಡ್ಬೇಕು ಅಂತ.
ಹಾ. ಹ್ಮ್
ಅದೇ ಅಲ್ಲೇನ್ ನೋಡಕ್ ಹೋಗಿದ್ರೆ ಅಲ್ಲೇನ್ ನೋಡಿದ್ರೆ ಇಷ್ಟು ನೀರ್ ಬರ್ತೈತಿ, ನೀರ್ ನೋಡಿದ್ರೆ ಅಲ್ಲಿ ಹೆಂಗ ಮಸ್ತಾಗಿ ನೀರ್ ಬರ್ತಾ ಕೆರೆ.
ಏನದು?
ಹ್ಮ್
ಹ್ಮ್ ಇದು ಹೊಳೆ ನದಿ.
ನಿಂಬೆಹಣ್ಣು ನಿಂಬೆ ತರ.
ಮಾರಕ್ಕೆ
ಅಲ್ಲಿ ಹೆಂಗು ಫಾಲ್ಸ್ ಅಲ್ಲಿ ನೀರ್ ಬರ್ತದಲ್ಲ ಅಣ್ಣ,
ಚೆನ್ನಾಗಿತ್ತ.
ಸಕ್ಕರೆ ನಿಂಬೆಹಣ್ಣು.
ಹಿಂಡ್ಬಿಟ್ಟು.
ಮರಗಳು ಹಂಗಾಗಿ ಒಂಚೂರು ಹೂವು ಈಚು ಕಾಯಿ ಎಲ್ಲ ಸಾಯ್ತು.
ಆಕ್ಚುಲಿ ಟ್ರಿಪ್ ಅಂತೂ ಸಖತ್ತಾಗಿತ್ತು, ಆ ತುಂಬಾನೇ ಎಂಜಾಯ್ ಮಾಡಿದ್ವಿ. ಆ ಸೊ ಇನ್ನೇನು ಆಯ್ತು, ಟೈಮ್ ಫೋರ್ ಓ ಕ್ಲಾಕ್ ಆಯ್ತು. ಇನ್ನ ವರ್ಕ್ ಇದೆ, ವರ್ಕ್ ಪೆಂಡಿಂಗ್ ಇದೆ. ಸೊ ಹೊರಡ್ತಾ ಇದೀವಿ ಇವಾಗ. ಆ, ನೀವು ಒಂದ್ಸರಿ ಈ ಟೈಮಲ್ಲಿ ವಿಸಿಟ್ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಆ ಈ ವ್ಲಾಗ್ ಏನಾದ್ರೂ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ, ಇನ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you all, love you, bye.